ಫೇಸ್ಬುಕ್, ಆರ್ಕಟ್ ಇಂದ ಶುರುವಾಗಿ ಫೇಸ್ಬುಕ್ ಬಂದಿದ್ದು ಇತ್ತೀಚೆಗೆ. ನಾವು ಪತ್ರಿಕೆ ಆ್ಯಡ್ಗಳ ಮಠಕ್ಕೆ ನಾನು ಆ್ಯಡ್ಗಳನ್ನ ಕ್ರಿಯೇಟ್ ಮಾಡಿದ್ನಲ್ಲ, ಅದು ನೋಡಿದ್ರೋ ಇಲ್ಲೋ ಗೊತ್ತಿಲ್ಲ ತಾಯಿ, ನಿಮ್ಮ ಏಜ್ಗೆ ಸ್ಟಡಿ ಮಾಡಿ. ಮಠದ ಪತ್ರಿಕಾ ಜಾಹೀರಾತುಗಳು ಅಂತ ಎಲ್ಲ ನನ್ನ ವಾಟ್ಸಪ್ನಲ್ಲಿ ಇದೆ, ಕಳಿಸ್ಕೊಡ್ತೀನಿ. ಪೇಪರ್ ಆ್ಯಡ್ ಕನ್ನಡ ಚಿತ್ರರಂಗದ ಪೋಸ್ಟರ್ಗಳಿಗೆ ಧ್ವನಿಯನ್ನು ಕೂರಿಸೋ ಮಾಂತ್ರಿಕ guruprasad ಅಂತ ಉಪೇಂದ್ರ ಅವರು ನನಗೆ ಅಪ್ರಿಷಿಯೇಟ್ ಮಾಡಿದ್ರು. ಅವ್ರು ಪ್ರಚಾರ ಅದ್ಭುತವಾಗಿ ಮಾಡ್ತಿದ್ರು. Upendra sir it's a wonderful technician. ಅವರು ನನಗೆ ಹೇಳಿದರು, ಎಲ್ಲ ಬಂದ್ರೆ ರೀ ಏನು ರೀ ಪೇಪರ್ ಆ್ಯಡ್ನ ನಾವು ಕಾಯೋಂಗೆ ಮಾಡಾಕ್ಬಿಟ್ರಲ್ರಿ ಅಂತ. ನಾವು ಅವಾಗಲೇ ಮಾಡ್ಕೊಂಡ್ ಬಂದ್ಬಿಟ್ಟಿದ್ದೀವಿ ಅದನ್ನು, ಆಯಿತಾ? ಈಗ ಸೋಷಿಯಲ್ ನೆಟ್ವರ್ಕ್ ಇದೆ ಅಂತಂದರೆ ಪ್ರತಿಯೊಬ್ಬನೂ ಜರ್ನಲಿಸ್ಟ್. ಈಗ ಆತಂಗೆ ಅನ್ಸುತ್ತೆ ಬರೀತಾನೆ. ನಾನು ಅಪ್ಪು ಸರ್ಗೆ ಕನ್ನಡ ಪಾಠ ಹೇಳಿದ್ದೀನಿ, ಅಗ್ರಿಮೆಂಟ್ ಇದೆ, ಮೆಂಟಲ್ ಟು ಪುನೀತ್ ರಾಜ್ಕುಮಾರ್ ಅಂತಿದೆ, ನನ್ನ ಹತ್ರ ಇದೆ. ಅದಕ್ಕೆ ನಂಗೆ ಒಳ್ಳೆ ಪೇಮೆಂಟು ಕೊಟ್ಟಿದ್ದಾರೆ, ಅದು ಇದೆ. ಸುವರ್ಣ ಸಂಸ್ಥೆ ಕನ್ನಡದ ಕೋಟ್ಯಾಧಿಪತಿ ಅಂತ ಕಾರ್ಯಕ್ರಮದಲ್ಲಿ ಒಬ್ಬ ಕಮೆಂಟ್ ಹಾಕೋನು ಒಬ್ಬ ಹಾಕ್ತಾನೆ, ಅವನು ಜರ್ನಲಿಸ್ಟು. ಕರ್ನಾಟಕ ರತ್ನಗೆ ಇವನು ಕನ್ನಡ ಹೇಳ್ಕೊಟ್ಟಿದ್ದಾನ ಅಂದ್ಬಿಟ್ಟು ನನ್ನ ಕೆಟ್ಟದಾಗ ಬೈತಾನೆ. ಈ ವರ್ಗವೂ ಇದೆ, ಅದರ ಇವು ನಮಗಿದೆ. ಸೊ ವರ್ಗ ಅಂದರೆ ಎಲ್ಲರೂ ಸಮಾನ ಮನಸ್ಕರೇ ಇದನ್ನು ಮೆಚ್ಚಿ, ಓ ಈತ ಒಂದು ಒಳ್ಳೆ ಏಮ್ ಇಟ್ಕೊಂಬಂದ, ಇದು ಹತಾಶ ಪ್ರೇಕ್ಷಕನಾಗಿ ನಾನು ಮಾಡಿ ತೋರಿಸ್ತೀನಿ ಅಂತ ಬಂದ ಮಾಡ್ದ ಅಂತ ಅಪ್ರಿಷಿಯೇಟ್ ಮಾಡಿ ಬೆನ್ ತಟ್ಟೋದಿಲ್ಲ. ಕಾಲಿಳಿಯೋ ಪ್ರಯತ್ನಗಳು. ಇವನು ಊಟಕ್ಕಿಲ್ಲದೆ ರೋಡಿಗೆ ಬಂದಿನ ಆನಂದಪಟ್ಟು ಎಣ್ಣೆ ಹೊಡೆಯುವಂಥ ಪ್ರಸಂಗಗಳೇ ಜಾಸ್ತಿ. ನಾವು ಅದನ್ನು ಮೀರಿದ್ದೀವಿ, ಮಾಡಿ ತೋರಿಸ್ತೀವಿ. I think I answered you.
sir ಇಲ್ಲಿ,
Answer ಸಿಕ್ತಾ? ಬೇಗ ಅರ್ಥ ಮಾಡ್ಕೊಂಡು ಕಲ್ತ್ಕೊಳ್ಳಮ್ಮ.
ಸರ್ ಇಲ್ಲಿ ಮಧು ಅಂತ.
ಅಲ್ಲ, ಸಿನಿಮಾ ನೋಡಿ, ನಿಮ್ಮ ಅದಕ್ಕೆ ಉತ್ತರ ಅದೇ ಉತ್ತರ ತಾಯಿ. ಸಜೆಷನ್ ಬೇಡ, ಸಜೆಷನ್ ಬೇಡ. ನಿಮ್ಮ ಪ್ರಶ್ನೆ ಸಜೆಷನ್ ಬೇಡ ತಾಯಿ. ಬೇಕಿದ್ರೆ ನಾನು ಫೋನ್ ಮಾಡಿ ನಾನು ಸ್ಕ್ರಿಪ್ಟ್ ಮಾಡಕ್ಕೆ ನೀನೇ ಬಾಮ್ಮ ಅಂತ ಕರೆದು ಕೋಟಿ ಕೋಟಿ ಕರೆಸ್ತೀನಿ. ನೀವು ಬೇಡ ನನಗೆ. ಕೇಳಪ್ಪ ಇಲ್ಲಿ, ಸಿಂಪಲ್ ಥಿಂಗ್. ಟಾಂಟ್ ಕೊಡೋದು ಇನ್ನೊಂದು ಮತ್ತೊಂದು. ನಾನು ಹುಟ್ಟಿದಾಗ ನನ್ನ ಕೈಯಲ್ಲಿ ಆಯುಧ ಇರಲಿಲ್ಲ. ಮೊಟ್ಟ ಮೊದಲ ಆಯುಧ ನಾನು ದುಡ್ದಿದ್ದು ಮಠ, ಅದರ ಪ್ರೇಕ್ಷಕರೇ ನನ್ನ ಆಯುಧ. ಎದ್ದೇಳು ಮಂಜುನಾಥ ಇನ್ನೊಂದು ಆಯುಧ, ಓಕೆ, ರಂಗನಾಯಕ ಇನ್ನೊಂದು ಆಯುಧ. ನನ್ನ ಕೈಲಿರೋದು ಮಾಧ್ಯಮವನ್ನು ಆಯುಧ ಬಳಸ್ಕೊಳ್ಳೋದು ಬುದ್ಧಿವಂತಿಕೆನೇ ಹೊರತು ಸೋಷಿಯಲ್ ಅಂತ ಮಾರ್ಕ್ ಜುಕರ್ಬರ್ಗ್ ಮಾಡಿದ್ದಾನಲ್ಲ, ಮಾಡೋವರೆಗೂ ಯಾರು ಕಾಯಲಿಲ್ಲ, ಇವ್ರು ಮಾಡಲಿಲ್ಲ, ಅವ್ನು ಮಾಡ್ದ ಅಂದ್ಬಿಟ್ಟು ತೊಗೊಂಡ್ಬಂದ್ಬಿಟ್ಟು ಎಲ್ಲರನ್ನೂ ಬೈದ್ಬಿಟ್ರೆ ನಾನು ದೊಡ್ಡವನು. ನೋ ನೋ ನೋ, ಬೈದೊಂದು ದೊಡ್ಡವನಲ್ಲ, ಸಾಧಿಸ್ತೊಂದು ದೊಡ್ಡವನು. Yes, yeah, I think answer.
sir Madhu
ಇನ್ನೇನೋ ಇದೆಯಾ? ಅರ್ಥ ಆಗ್ಲಿಲ್ವಾ?
ಸರ್ ಇಲ್ಲಿ ಈಗ ಒಂದಷ್ಟು ಜನರಿಗೆ ಟಾಂಟ್ ಕೊಡೋದು ಅಥವಾ ಯಾರ ಬಗ್ಗೆನೋ ಒಂದು ಕಾಂಟ್ರವರ್ಷಿಯಲ್ ಸ್ಟೇಟ್ಮೆಂಟು ಅನ್ನೋದು ಒಂದಷ್ಟು ವಿಷಯ ಬಂತು, ಅದಕ್ಕೆ ನೀವು ಉತ್ತರ ಕೊಡ್ತಾ ಇದ್ದೀರಾ.
ಅರ್ಥ ಮಾಡಿಸ್ಲಾ? ಯಾ, ಪ್ಲೀಸ್.
ಇಲ್ಲಿ ನೀವು ಏನು ಹೇಳ್ಬೇಕು ಅನ್ನೋದು ಮಾತ್ರ ಸಿನಿಮಾದಲ್ಲಿ ಇದೆಯಾ, ಪ್ರೇಕ್ಷಕನಿಗೆ ಏನು ಕೊಡ್ಬೋದು ಅನ್ನೋದು ಇದೆಯಾ ಅಂತ?
ಇಲ್ಲ ಇಲ್ಲ ಅಣ್ಣ, ಫಸ್ಟು ಸಿನಿಮಾ ಇದೆ. ಸಿನಿಮಾ ನನ್ನ ಮಾಧ್ಯಮ ಅನ್ನೋದಕ್ಕೆ ಆ ಮಾಧ್ಯಮನ ನಾನು ದುರ್ಬಳಕೆ ಮಾಡ್ಕೋತೀನಿ. ನಾನು ಆ ಥರ ಚೀಪ್ ಐಡಿಯಾಲಜೀಸ್ ನನಗಿಲ್ಲ. ಸಿನಿಮಾ ಅಂದರೆ ಅದು ಎಂಟರ್ಟೈನ್ಮೆಂಟ್ ಆಡಿಯನ್ಸ್ಗೆ ಬೇಸಿಕ್. ಮತ್ತು ಸಾಮಾಜಿಕ ಜವಾಬ್ದಾರಿ ಏನು ಅಂದರೆ ಆ ಕಥೆಯನ್ನು ತುಂಬ ಗಂಭೀರವಾಗಿ ಹೇಳುವಂಥ ಪರಿಸ್ಥಿತಿಯಲ್ಲಿ, ತಲುಪಿಸುವ ಸ್ಥಿತಿಯಲ್ಲಿ ಅದನ್ನು ತುಂಬ ಸ್ಟ್ರಿಕ್ಟಾಗಿ ನಗಿಸ್ತೇನೆ ಹೇಳುವಂಥದ್ದು ಡಾಕ್ಯುಮೆಂಟೇಷನ್ ಆಗುತ್ತೆ. ಡಾಕ್ಯುಮೆಂಟೇಷನ್ ಉದ್ದೇಶ ಅಲ್ಲ. ನಾನು ಏನು ಹೇಳಬೇಕು ಅಂತೀನೋ, ಯಾರಿಗೂ ಟಾಂಟ್ ಕೊಡಬೇಕು ಅಂತೀನಿ, ಇನ್ನೊಬ್ರಿಗೆ ಕೊಡಬೇಕು, ಅದಕ್ಕೋಸ್ಕರ ಇದನ್ನು ಬಳಸ್ಕೋತೀನಿ. ನಾನು ನನ್ನ ಆಯುಧ ಇದೆ, ಕೈಯಲ್ಲಿ ಲಾಠಿ ಇದೆ ಅಷ್ಟೇ. ಎಲ್ರಿಗೂ ಹೊಡ್ಕೊಂಬಂದಿದ್ದೀನಿ ಅಂತಲ್ಲ. ನೀವು ಸಿನಿಮಾ ನೋಡಿ ಗೊತ್ತಾಗತ್ತೆ ಅದೆಲ್ಲ ತುಂಬ ಚಿಕ್ಕದು. ಎಸ್, ನನ್ನ ಓಕೆ, ಒಂದೇ ಒಂದು ಸಿನಿಮಾದಲ್ಲಿ ನಾನು ಸಾಕಿ ಬೆಳೆಸಿದ ಹುಡುಗ ಅವ್ನು ಡೈಲಾಗ್ ಹೊಡಿತಾನೆ, ಅವನು ಬಿದ್ದ ಅಂತ ನಿಮಗೆಲ್ಲ ಗೊತ್ತಿರ್ಬೇಕು, ಖಂಡಿಸ್ಬೇಕಿತ್ತು. ಒಬ್ಬ ಪಾಪ ಅವ್ನು ಬಂದ್ ಮಾಡ್ತೇನೆ ಅಂತ ನೀವು ಯಾರು ಖಂಡಿಸ್ಲೇ ಇಲ್ಲ. ಇದನ್ನು ಕೇಳಿ ನನ್ನ. ಓಕೆ ಹೇಳಿ.
ಗುರು ಸರ್, ಒಂದು ರೀಕಾಲ್ಗೆ ಹೊಟ್ಟೋಗ್ತೀನಿ. ಒಂದು ಕಡೆ ಬರ್ದಿರ್ತೀರಿ ನೀವು, ಕನ್ನಡ ಅಪ್ಪೆಯ ಋಣ ತೀರ್ಸೋದಕ್ಕೆ ನಾನೊಂದು 10 ಕನ್ನಡ ಸಿನಿಮಾಗಳನ್ನ ಮಾಡ್ತೀನಿ, ಆಮೇಲೆ ವರ್ಲ್ಡ್ ಕ್ಲಾಸ್ ಸಿನಿಮಾಗಳಿಗೆ ನಾನು ಎಂಟ್ರಿ ಕೊಡ್ತೀನಿ, ಆಸ್ಕರ್ ಲೆವೆಲ್ಗೆ ಹೋಗ್ತೀನಿ ಅಂತ. ಆ ಓಟ ಇನ್ನೂ ಜೀವಂತವಾಗಿದೆಯಾ?
ಇನ್ನೂ ಸತ್ತಿಲ್ಲ ಕಣಯ್ಯ, ಬದುಕಿದ್ದೀನಿ ಕಣಯ್ಯ, ಉಸಿರಾಡ್ತಿದ್ದೀನಿ, ನಾಡಿ ಮಿಡ್ತಾ ಇದೆ. I think ಇದ್ದರೆ I think ನಿಮ್ಮ ಪ್ರಕಾರ ನಂಗೆ ಆಯಸ್ಸು ಎಷ್ಟು ಕೊಡ್ತೀನಿ ನೀವು? ಎಷ್ಟು ವರ್ಷ ಬದುಕಿರ್ಬೋದು ಅನ್ಕೋತೀನಿ ರಫ್ ಆಗಿ. ದಿನ 2 ರೂಪಾಯಿ ಕೊಡ್ತೀನಿ, ದಮ್ ಹೊಡಿತೀನಿ, ಚಿಕನ್ ತಿಂತೀನಿ, ಹೀಗೆಲ್ಲ ಇದೆ. ನನ್ನ ನೋಡಿದ್ರೆ 60 ಒಳಗೆ ನನಗೆ ಅಯ್ಯೋ ನೋಡಿ ಕರೆಕ್ಟಾಗಿದೆ ಜಡ್ಜ್ಮೆಂಟು.
60ರ ಒಳಗಡೆ ಸರ್.
ನಿಮಗೆ ಸತ್ಯ ಹೇಳ್ತೀನಿ, 51.5 ವರ್ಷ ನನಗೆ. ಏನಂದರೆ ಇವ್ರ ಲೆಕ್ಕದ ಪ್ರಕಾರ ಇನ್ನು 8 ವರ್ಷ ಬದುಕಿರ್ತೀವಿ, ಅಷ್ಟರೊಳಗೆ ಏನು ಕಿತ್ತಾಕ್ತೀವಿ ಕಿತ್ತಾಕ್ಬಿಟ್ಟು ಹೋಗಪ್ಪ, ಇದ್ರ ಯಾಕೆ ಬರ್ಕೊಂಡೆ ಯಾವತ್ತು ಅಂತ ನನ್ನ ಖಂಡಿಸ್ತಾ ಇರೋದು ಅಣ್ಣ. ಅಣ್ಣ ಹೇಳ, ಒಂದು ಕನಸು ಕಟ್ಕೋತೀವಿ ಚಿಕ್ಕ ವಯಸ್ಸಲ್ಲಿ. ನಮ್ಮ ಮನೇಲಿ ತಟ್ಟೆ ಕಾಸು ಅಂದರೆ ನಮ್ಮ ತಂದೆ ಪುರೋಹಿತರು, ತುಂಬ ಒಳ್ಳೆ ವ್ಯಕ್ತಿ ನಮ್ಮ ತಂದೆ. ನಮ್ಮ ತಂದೆ ನೋಡಿದ್ದೀರಾ? ನೋಡಿದಿರಿ ರೀ, ಅವ್ರ ಅರ್ಧ ರೀ ನಾನು. ನಮ್ಮಮ್ಮನೂ ನೋಡಿದಿರಿ, ನೋಡಿದ್ರ ನೀವು ಆ್ಯಂಗಲ್ಲೇ ನಿಮ್ಗೆ ಸಿಕ್ಕಲಿಲ್ಲ. ಇದನ್ನು ಹಿಡಿಬೇಕು ಸರ್. ನಿಮ್ಮಲ್ಲಿ ಅವರಿಬ್ಬರು ಅಂಡಾಣು ಮತ್ತು ವೀರ್ಯಾಣುವಿಂದ ನೀವು ಸರ್ ಅಂತಿದ್ರೆ ಕರೆಕ್ಟ್ ಅಲ್ಲ ಉತ್ತರ, ಎಂಥ ಉತ್ತರ ಕೊಟ್ಬಿಟ್ಟ ಅಂತಿದ್ದೆ. ಅದನ್ನು ಬಿಟ್ಬಿಟ್ಟು ನೀವು ಈ ಆ್ಯಂಗಲ್ ಹಿಡಿಯೋದು ಕಲ್ತ್ಬಿಟ್ಟಾಗ ನನ್ನ ಕೆಲಸ ಸುಲಭ ಆಗುತ್ತೆ ಅಂತೀನಿ. ಯಾ, ಅದಕ್ಕೆ ಉತ್ತರ ಕೊಡ್ತೀನಿ. ತಟ್ಟೆ ಕಾಸು, ತಟ್ಟೆ ಕಾಸು ಅಂದರೆ ಒಂದು ಪೂಜೆ ಮಾಡ್ತಾರೆ, ಪೂಜೆ ಮಾಡಿ ಒಬ್ಬರ ಹತ್ರ ಹೋಗಬೇಕು. ಅದಕ್ಕೆ ಹಿಡಿದಾಗ ಅವ್ರು ಕಾಣಿಕೆ ಹಾಕ್ತಾರೆ. 1 ರೂಪಾಯಿ, 2 ರೂಪಾಯಿ, 5 ರೂಪಾಯಿ, 10 ರೂಪಾಯಿ, ಅವಾಗೆಲ್ಲ 20 ಪೈಸೆ ಕಾಯಿನೋ 3 ಪೈಸೆ ಕಾಯಿನೋ ಇವೆಲ್ಲ ನೋಡಿದ್ದೀನಿ ನಾನು. ಅದರಲ್ಲಿ ದೊಡ್ಡ ದೊಡ್ಡದೆಲ್ಲ ನಮ್ಮ ಅಪ್ಪ ಎಳ್ಕೊಂಬಿಡೋರು, ತುಂಬ ಜನ ಇರೋರಲ್ಲ. ನಾನು ಪಂಚೆ ಉಟ್ಕೊಂಡು ನಾನು ಕರ್ಕೊಂಡು ಹೋಗಿರೋರು. ಅಲ್ಲಿ ಹೋಗುವಾಗ ಏ ಅಲ್ಲೆಲ್ಲ ಮುಂದೆ ಕೊಟ್ಟು ಬರೋಗ ಅಂತ, ಯಾಕಂದ್ರೆ ಅವರೆಲ್ಲ 4 ಆಣಿ 10 ಪೈಸೆ ಹಾಕೋರು. ಇವ್ರಿಗೆ ಒಂದೊಂದು ರೂಪಾಯಿ ಕಾಯಿನ ಹಾಕೋದೆಲ್ಲ ಫಸ್ಟ್ ಇವ್ರು ಕವರ್ ಮಾಡಿಬಿಡೋರು. ಅದು ಜೀವನಕ್ಕೆ ಬೇಕು ಅವ್ರಿಗೆ, ರೈಟ್? ನನಗೆ ಆ ಇದರಲ್ಲಿ ಆ ಟ್ರಾವೆಲಲ್ಲಿ ತೊಗೊಂಡು ಹೋಗುವಾಗ ಇರುತ್ತೆ, ನಾವು ಸುಮಾರು ಜನ ಇರ್ತಾರೆ ದೇವಸ್ಥಾನದಲ್ಲಿ, ಆ ಮದುವೆಗಳು ಅಲ್ಲಿ ಇಲ್ಲಿ. ಅಲ್ಲಿ ಹೋದಾಗ ಮಧ್ಯ ಮಧ್ಯೆ 25 25 ಪೈಸೆನೇ ಎಗರ್ಸೋದು. 1 ರೂಪಾಯಿ 20 ಪೈಸೆ ಬೇಕು ನನಗೆ ಒಂದು ಫಂಕ್ಷನ್ಗೆ. ಯಾಕೆ ಅಂದರೆ ವಾಣಿ ಥಿಯೇಟ್ರ್ ಕನಕಪುರ ಇವತ್ತು ಇದೆ, ಅಲ್ಲಿ ಗಾಂಧಿ ಕ್ಲಾಸಲ್ಲಿ 1 ರೂಪಾಯಿ 20 ಪೈಸೆ ಒಂದು ಸಿನಿಮಾ. ಹಂಗೆ ಸಿನಿಮಾ ನೋಡಿದೆ ನಾನು, 1 ರೂಪಾಯಿ 20 ಪೈಸಾ. ಮತ್ತೊಂದು ತಂದೆಗೆ ಹೇಳಿದೆ, ಅಣ್ಣ ಸಿನಿಮಾ ಮಾಡೋಣ ನಡಿ ಅಂತಂದ್ರೆ ಅಣ್ಣ ಅಂತ ಕರಿತಿದ್ದೆ, ಸಿನಿಮಾ ಮಾಡೋಣ ನಡಿ, ನಾನು ರಿಸರ್ಚ್ ಎಲ್ಲ ಮಾಡಿ ನಂದೇ ಆದಿದೆ, ಬೆಂಗಳೂರು ಹೋಗೋಣ ನಡಿ, ಸಿನಿಮಾ ಹೋದರೆ ಹಾಳಾಗಿ ಹೋಗ್ತೀಯಾ ಅಂತ ಆಶೀರ್ವಾದ ಮಾಡೋರು. ಮಠ ಚಿತ್ರಕ್ಕೆ ಮಠ ಅಂತೇನೋ ಮಾಡ್ತಿದ್ದೀನಿ ಅಂತ ಬಾ, ಮುಗೀತು, ಒಳ್ಳೆ ಕೆಲಸದಲ್ಲಿದ್ದೆ ಹಿಂದೂಸ್ತಾನ್ ಲಿವರ್. ಒಳ್ಳೆ ಕೆಲಸ ಅಂದರೆ ರೆಗ್ಯುಲರ್ ಮಾಡಿದ್ದೇ ಮಾಡ್ತಾ ಇದ್ದರೆ ಅವ್ರ ಖುಷಿ, ಸಂಬಳ ಬರ್ತಾ ಇರುತ್ತೆ, ಅದು ಪ್ರತಿ ರೈಸ್ ಆಗ್ತಾ ಇರುತ್ತೆ, ಯಾವನೋ ಬಾಸ್ ಉಗಿತಾ ಇರ್ತಾನೆ, ಅದೆಲ್ಲ ಪರವಾಗಿಲ್ಲ, ಮಾಡಿದ್ದೇ ಮಾಡಬೇಕು ಇರಬೇಕು, ಅದನ್ನು ಜೀವನ ಅಂತ ನಾ ಕರೆಯಲ್ಲ.
ನಮ್ಮ ತಂದೆಯವರು ಹೇಳ್ತಾರೆ, ಮಠ ಆಯಿತು. ಆಮೇಲೆ ಮಠ ಜನಕ್ಕೆ ಮೆಚ್ಚುಗೆ ಆಯಿತು. 163 ಆಟೋಗ್ರಾಫ್ ಪೇಪರ್ ಆ್ಯಡಿಂದ ನಾ ಕೊಟ್ಟಿರೋದು ರಿಲೀಸ್ ದಿನ 10:15ಗೆ ಎಣಿಸ್ಕೊಂಡು ಹಾಕಿದ್ದೀನಿ. ಸರ್, ಪೇಪರ್ ಆ್ಯಡಲ್ಲೇ ಮಜಾ ಕೊಟ್ಟರೆ ಅಂದರೆ ಥಿಯೇಟ್ರಲ್ಲಿ ಬಿಟ್ಬಿಡ್ತೀರಾ ಸರ್ ಅಂತ. ಈ ರೆಕಾರ್ಡ್ ಯಾವ ಡೈರೆಕ್ಟರ್ಗಿದೆ ನಂಗೆ ಗೊತ್ತಿಲ್ಲ. ಮತ್ತು ನಾನು ಪತ್ರಕರ್ತರ ನಿಮಗೆಲ್ಲ ಅಂತ ಕೇಳ್ತೀನಿ, ಆತ್ಮೀಯನಾಗಿ ಅಜ್ಞಾನಿಯಾಗಿ ಆ ಪ್ರೋಮೋ ನೋಡಿದ್ರೆ ಅದರಲ್ಲಿ ಆ ಟಾಂಟಿಂಗು ಅದು ಇದು ಹಿಡ್ಕೊಂಡು ಕೂತಿದ್ದೀರಿ. ರೇ, ಪ್ರಪಂಚದ ಯಾವ ಚಿತ್ರದಲ್ಲಿ ಯಾವ ನಿರ್ದೇಶಕನು ನಾಯಕನು ತೋರಿಸ್ತಾ ಇರೋದೇನೋ ತೋರಿಸಿದ್ದೀನಿ ರೀ. ಒಬ್ರ್ಯಾರು ಗುರ್ಸಿದಾರ ಹೇಳಿ? ಏನೋ ತಾನೇ ಹೇಳ್ಬೇಕಾ? ಇವನೇನೋ ಮಾತಾಡ್ತಾನೆ, ಹಾಕೊಂಡು ಗುಮ್ತೀವಿ ರೀ ಇವತ್ತು ನಾವು ಯೂಟ್ಯೂಬಲ್ಲಿ ಅಂತ ಸ್ಕೀಮಿಂಗ್ ಓಡ್ತಾ ಇರುತ್ತೆ. ರೇ, ರೋಮಾಂಚನವನ್ನು ತೋರಿಸಿದ್ದೀನಿ ರೀ. ಯಾವ ಚಿತ್ರದಲ್ಲಿ ರೋಮಾಂಚನ ನೋಡಿದ್ದೀರಿ? ನಾನು ಇದುವರೆಗೂ ಸುಮಾರಾಗಿ ಡಿಕೋಡ್ ಮಾಡಿರೋ ಸಿನಿಮಾಗಳೇ ಒಂದು 2-3 ಸಾವಿರ 4 ಸಾವಿರ ಸಿನಿಮಾ ಇರಬೇಕು. ಡಿಕೋಡೆಡ್, ಜಸ್ಟ್ ವಾಚ್ಡ್ ಅಲ್ಲ. ರೋಮಾಂಚನ ಹುಟ್ಟಿಸೋದು ತುಂಬ ಕಷ್ಟ. ರೋಮಾಂಚನದ ಶಾರ್ಟು ದಯವಿಟ್ಟು ಪ್ಲೇ ಮಾಡಿ, ದಯವಿಟ್ಟು ನೋಡಿ, ಮತ್ತೆ ಮಾತಾಡ್ತೀನಿ.
ಅಲ್ಲ ಸರ್, ಸಿನಿಮಾ ನೋಡಿ ರೋಮಾಂಚನ ಆಗ್ಬೇಕಾ ಅಥವಾ ನಿಮ್ ರೋಮಾಂಚನದ ಸೀನ್ ನೋಡಿ ನಾವು ರೋಮಾಂಚನ
ಅಲ್ಲ
ಅಣ್ಣ ಅಣ್ಣ ಇಲ್ಲ ಇಲ್ಲ ಇಲ್ಲ, ಹಂಗಲ್ಲ ತಂದೆ, ಬ್ರೆಡ್ ಶರ್ಟ್
ಆಗ್ಬೇಕು?
ಅಲ್ಲಲ್ಲ, jaggesh ಅವ್ರ ಮ್ಯಾನರಿಸಮ್ ಹಂಗೆ ಇರ್ತದ.
ಅಲ್ಲ ಅಲ್ಲ, ನೀವ್ ಹೇಳ್ತಾ ಇರೋದು ಸಿನಿಮಾ ನೋಡಿ ರೋಮಾಂಚನ ಆಗ್ಬೇಕು, ನೀವು ರೋಮಾಂಚನ
ಅವರು ಬೇರೆ ಸಂದರ್ಭಗಳಲ್ಲಿ ಅದೇ ಪೋಸ್ ಇರುತ್ತೆ.
ಸಿನಿಮಾ ನೋಡಿ ರೋಮಾಂಚನ ಅಲ್ಲಪ್ಪ, ಅಲ್ಲಲ್ಲ, ನೋಡ ನೋಡ
ರೋಮಾಂಚನ ಕಾಣಿಸ್ತಿಲ್ಲ. ಸಾರಿ, ನೀವು ಪತ್ರಕರ್ತರು ಅಬ್ಸರ್ವ್ ಮಾಡ್ಬೇಕು ಅಂತ ಹೇಳ್ತಿದ್ದೀರಾ guruprasad ಅವರೇ.
ಆ ಬಸ್ಸಲ್ಲಿ ಕೂತಾಗ ಮಾಡ್ತಿದ್ದ ಹ್ಯಾಂಡ್ ಅದು ಅಲ್ಲ.
ಅಣ್ಣ, ನಿಮಗೆ ರೋಮಾಂಚನ ಇರಪ್ಪ ಒಂದ್ ನಿಮಿಷ ಅಣ್ಣ, ನೀವೇ ಸರಿ ಕಣಯ್ಯ, ಒಂದ್ ನಿಮಿಷ ಇರಪ್ಪ, ನಾನು ಗೊತ್ತ, ನಾನು ಏನು ಹೇಳಿದೆ ಅನ್ನೋದು ಹೇಳ್ತೀನಿ.
ರೋಮಾಂಚನ ಆಗ್ತಾ ಇಲ್ಲ, ರೋಮಾಂಚನ ಆಗ್ತಾ ಇಲ್ಲ. ಅಲ್ಲಲ್ಲ, ನೀವು ಎಲ್ಲ ಅದಕ್ಕೆ ಎಲ್ಲ ಪತ್ರಕರ್ತರನ್ನು ಇದು ಮಾಡಬೇಡಿ. ನೀವು ಪತ್ರಕರ್ತರಲ್ಲಿ ಕೇಳಿ ಗಮನಿಸಿ ಅಂತ ಹೇಳ್ಬೇಡಿ ನೀವು.
ಏನು ನಾನು ಟ್ರೈಲರಾ? ಓಕೆ,
ಅಲ್ಲ
ಕಳಿಸಿ ಸರ್, ಕಳಿಸಿ.
ಅಲ್ಲ, ಮಾಮೂಲಿ ಶಾಟ್ ಅದು jaggesh ಅವ್ರದ್ದು. ನನ್ನ ಪ್ರಕಾರ ಮಾಮೂಲಿ ಶಾಟ್ ಅದು, ನಾರ್ಮಲ್ ಶಾಟ್.
ಈಗ ನಾನು ನೋಡಿರೋ 2-3 ಸಿನಿಮಾಗಳಲ್ಲಿ ಆ ರೋಮಾಂಚನದ ಶಾರ್ಟ್
ಅಲ್ಲ, ನಾರ್ಮಲ್ ಶಾಟ್ ಅದು. ಅವ್ರ ಎಕ್ಸ್ಪ್ರೆಷನ್ ಯಾವಾಗ್ಲೂ ಹಂಗೆ ಇರುತ್ತೆ.
ದಯವಿಟ್ಟು ಕಳಿಸಿ, ಕಳಿಸಿ ಸರ್, ಕಳಿಸಿ ಸರ್.
ಅಣ್ಣ ಅವ್ರನ್ನ ಮಿಮಿಕ್ರಿ ಮಾಡುವಾಗ ಹಂಗೆ ಮಾಡ್ತಾರೆ ಅವರು.
ಅಂದರೆ
ನಾನ್ ನಾರ್ಮಲ್ ಶಾಟ್ ಆಗಿ ಕಾಣಿಸುತ್ತೆ ನಮ್ಗೆ. ನೀವು ರೋಮಾಂಚನ ಅಂತ ನಿಮಗ್ ಶಾಟ್ ಬಗ್ಗೆ ಗೊತ್ತಿರುತ್ತೆ ಹೇಳ್ತೀರಾ, ನಮಗ್ ಶಾಟ್ ಬಗ್ಗೆ ಏನ್ ಗೊತ್ತಿರುತ್ತೆ?
ಇಲ್ಲ ಸರ್, ನನಗೆ ಹೇಳ್ತಿರೋದೇ ನೀವು ಎಲ್ಲ ಹೋಗ್ತೀರ ನಾಗರಾಜು ಅಣ್ಣ. ಇಲ್ಲಿ ಒಬ್ಬ ಕಲಾವಿದನಾಗೂ ನಾನು ನಟಿಸಿರೋದ್ರಿಂದ ಹೇಳ್ತೀನಿ, ರೋಮಾಂಚನದ ಕೂದಲುಗಳು ನಿಂತ್ಕೊಳ್ಳುವಂಥದ್ದು ಇದೆಯಲ್ಲ, goose bumps what we call, ಅದರ ಶಾರ್ಟ್ ಅಂತ ನಾನು ಹೇಳ್ತಾ ಇರೋದು.
ಅಲ್ಲ, ಅದು ಈಗ ಯಾರು ಮಾಡಲ್ಲ ಬಿಡಿ. I am sorry, ಯಾರು ಕೂದಲುಗಳ ನಿಲ್ಲಿಸುವಷ್ಟು ರೋಮಾಂಚನ ಯಾರು ಕೊಡ್ತಾ ಇಲ್ಲ ಈಗ. Sorry, sorry to say, ಹೇಳಕ್ಕಾಗಲ್ಲ.
No no issue, no issue, no issue sir.
ಇಲ್ಲ ಇಲ್ಲ guruprasad, ಆ ಥರದ್ದೇನು ನಮ್ಗೇನು ಆಗಿಲ್ಲ.
ಅಲ್ಲ, ರೋಮಾಂಚನ ಆಗಿ ಇದರಲ್ಲಿ ಏನು ರೋಮಾಂಚನ ಆಗೋದಿಲ್ಲ ಅಣ್ಣ.
ಆ ಥರ ಏನಾಗಿಲ್ಲ.
ಅಲ್ಲಣ್ಣ, ಅಯ್ಯೋ ಅಣ್ಣ, ನೀವು ಈ ಟ್ರೈಲರಲ್ಲಿ ನಿಮಗೆ ರೋಮಾಂಚನದ ಟ್ರೈಲರ್ ಅಲ್ಲ ಇದು, ರೋಮಾಂಚನದ ಶಾರ್ಟ್. ನಾನು ಇದುವರೆಗೂ 2-3 ಸಾವಿರ ಫಿಲ್ಮ್ಗಳಲ್ಲಿ ನೋಡಿದ್ರೆ ನೋಡೋಣ, ತೋರ್ಸೋಣ, ನೋಡ್ತೀನಿ ಅಣ್ಣ.
ಆ ಶಾರ್ಟ್ ನೋಡಿದೀವಿ ಶಾರ್ಟ್ ನೋಡಿದೀವಿ, ನೋಡಿದೀವಿ.
ನೀವು ನೋಡಿಲ್ಲ ಅಂತ ನಾನು ಹೇಳ್ತಿಲ್ಲ, ನಾನು ನೋಡಿಲ್ಲ ಅಂತ ಹೇಳ್ತಾ ಇರೋದು.
ಅಂಧರ್ದು ಒಂದು ಶಾರ್ಟ್ ಬರುತ್ತಲ್ಲ ಅದು.
ನೀವು ಖಂಡಿತ, ನಾನು ಪಾರಂಗತರು, ನಾನು ಪಾಮರ, ನನಗೆ ಗೊತ್ತಿಲ್ಲಪ್ಪ, ಇಲ್ಲಿ ಆ ಶಾರ್ಟ್ ತೆಗ್ದಿದ್ದೀನಿ ಅಂತ ಹೇಳಿದ್ದೀನಿ ಅಷ್ಟೇ ಅಣ್ಣ. ಇದು ರೋಮಾಂಚನ ಹುಟ್ಟಿಸಿ ನಾನು ಸಿನಿಮಾ ನೋಡಿ ನೋಡೋಣ ಸರ್.
Thank you.
ಎಸ್ ಸರ್.
Sir, cinema ನೋಡೋಣ, ದಿವಸ ನೋಡ್ತೀವಿ. Thank you.